ಈ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎನ್ ಇ ಎಸ್ ಸಂಸ್ಥೆಯ ಅಧ್ಯಕ್ಷರಾದಂಥ ಡಾಕ್ಟರ್ ಎಚ್ ಎನ್ ಸುಬ್ರಹ್ಮಣ್ಯ ಅವರೇ, ಅದೇ ರೀತಿ ಎನ್ ಇ ಎಸ್ ಸಂಸ್ಥೆಯ ಸೆಕ್ರೆಟರಿಗಳಾದಂಥ ಶ್ರೀ ವಿ ವೆಂಕಟಶಿವರೆಡ್ಡಿಯವರೇ, ಮತ್ತೊಬ್ಬರು ಹಾನಬರ ಸೆಕ್ರೆಟರಿ ಆದಂಥ ಶ್ರೀ ಬಿ ಎಸ್ ಅರುಣ್ ಕುಮಾರ್ ಅವರೇ, ಎನ್ ಎಸ್ ಸಂಸ್ಥೆಯ ಟ್ರೆಜರರ್ ಆದಂಥ ಶ್ರೀ ತಲ್ಲಂ ಆರ್ ದ್ವಾರಕಾನಾಥ್ ಅವರೇ, ಹಾಗೇನೆ ಡಿಗ್ರಿ ಕಾಲೇಜಿನ ಚೇರ್ಮನ್ ಆದಂಥ ಶ್ರೀ ನಾಗರಾಜಪ್ಪನವರೇ, ಚೇರ್ಮನ್ ಆದಂಥ H N N S Kannada medium ಹೊಸೂರಿನ ಚೇರ್ಮನ್ ಆದ ಶ್ರೀ ಎಸ್ ಸಿದ್ದಪ್ಪ ಅವರೇ, ಹಾಗೆಯೇ ಎನ್ ಎಸ್ ಶಾಲೆಯ ಇಂಗ್ಲೀಷ್ ಮೀಡಿಯಂನ ಚೇರ್ಮನ್ ಆದಂಥ ನಾಗಭೂಷಣ ಗುಪ್ತಾ ಅವರೇ, ಮತ್ತೊಬ್ಬರು ಚೇರ್ಮನ್ ಆದಂಥ ಜಯನಗರ ನ್ಯಾಷನಲ್ ಕಾಲೇಜಿನ ಚೇರ್ಮನ್ ಆದಂಥ P L doctor P L Venkataramana Reddy ಅವರೇ, ಬಸ Basavanagudi P U college chairman ಆದಂಥ ಶ್ರೀ ಕೆ ಎನ್ ರಾಮಮೋಹನ್ ಅವರೇ, National degree college Bagepalli chairman ಆದಂಥ ಶ್ರೀ ಕೆ ನರಸಿಂಹಪ್ಪನವರೇ, ಅದೇ ರೀತಿ P U college Gauribidanur chairman ಆದಂಥ ಶ್ರೀ ಎ ವೆಂಕಟಸ್ವಾಮಿ ಅವರೇ, ಇಂಗ್ಲೀಷ್ ಮೀಡಿಯಂ ಹೊಸೂರು ಚೇರ್ಮನ್ ಆದಂಥ ಶ್ರೀ ಎಚ್ ವಿ ವೆಂಕಟೇಶ್ ಅವರೇ, ಹಾಗೆ Bagepalli national P V college chairman ಆದಂಥ ಶ್ರೀ ವಿ ಶಿವಶಂಕರ ರೆಡ್ಡಿ ಅವರೇ, ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಜ್ಞಾನ ವಿಜ್ಞಾನ ಸಮಿತಿಯ ಉಪಾಧ್ಯಕ್ಷರಾಗಿರ್ತ ಅಲ್ಲಮ ಪ್ರಭು ಬೆಟ್ಟದೂರವರೇ, ಅದೇ ಸಮಿತಿಯ ಮತ್ತೊಬ್ಬರು ಸೆಕ್ರೆಟರಿಗಳಾದಂಥ ಬಸವರಾಜ್ ಅವರೇ, ಹಾಗೆಯೇ ನಮ್ಮ ಹೊಸೂರಿನ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಶ್ರೀಮತಿ ಗೀತಾ ನಾಗರಾಜ್ ಅವರೇ, ಎಲ್ಲ ಮುಖಂಡರುಗಳೇ, ಮುಂಭಾಗದಲ್ಲಿ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶಿಕ್ಷಕರೇ, ಮುಖ್ಯ ಶಿಕ್ಷಕರೇ, ಇವತ್ತಿನ ದಿನ ಎಚ್ ಎನ್ ಅವರ ಇಪ್ಪತ್ತನೇ ಪುಣ್ಯ ಸ್ಮರಣೆಯ ದಿನ. ಹಾಗೆಯೇ ನಾಳೆ ಮುಖ್ಯಮಂತ್ರಿಗಳು ಕೂಡ ಬರ್ತಾ ಇದ್ದಾರೆ. ಅವರ ಜನ್ಮ ಶತಾಬ್ದಿಯ ಪ್ರಯುಕ್ತ ಇದೇ ಅವರ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಶಾಲೆಗೆ ಮುಖ್ಯಮಂತ್ರಿಗಳು ಕೂಡ ಬಂದು ಅವರನ್ನು ಜ್ಞಾಪಕ ಮಾಡ್ಕೊಳ್ಳುವಂಥ ಒಂದು ಕಾರ್ಯಕ್ರಮ ಇವತ್ತು ನಾಳೆ ಇದೆ. ನಿಮಗೆಲ್ಲ ಗೊತ್ತೇ ಇದೆ, ನ್ಯಾಷನಲ್ ಹೈಸ್ಕೂಲ್ ಅಂದರೆ ಸುಮಾರು ನೂರು ವರ್ಷಗಳಿಗಿಂತ ಹಿಂದೆ ಸ್ಥಾಪನೆಯಾದಂಥ ಒಂದು ಸಂಸ್ಥೆ. ಅನಂತರ ಎನ್ ಇ ಎಸ್ ಸಂಸ್ಥೆಯಾಗಿ ಮಾರ್ಪಾಟಾಗಿ ಸುಮಾರು ಅರುವತ್ತು ವರ್ಷಗಳ ಹಿಂದೆ ಹೊಸೂರಿನಲ್ಲಿ ಸ್ಥಾಪನೆಯಾಗಿ ಸಾವಿರಾರು ವಿದ್ಯಾರ್ಥಿಗಳಲ್ಲ, ಲಕ್ಷಾಂತರ ವಿದ್ಯಾರ್ಥಿಗಳು ಈ ವಿದ್ಯಾಸಂಸ್ಥೆಯಿಂದ ವಿದ್ಯೆಯನ್ನು ಕಲಿತು ಜ್ಞಾನಾರ್ಜನೆಯನ್ನು ಮಾಡಿ ದೇಶ ವಿದೇಶಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರೋದು ನಿಮಗೆಲ್ಲ ಗೊತ್ತಿದೆ. ಅಂಥ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿ ಎಚ್ ನರಸಿಂಹಯ್ಯನವರು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಸಾಲ ಅಧ್ಯಕ್ಷರಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಹೊಸೂರಿನಲ್ಲೂ ಕೂಡ ಅವರ ಅಧ್ಯಕ್ಷರಾಗ್ದ ಮುಂಚೆಯಿಂದಲೇ ಇಲ್ಲಿ ಹೈಸ್ಕೂಲನ್ನು ಸ್ಥಾಪನೆ ಮಾಡಿ, ಅನಂತರ ಕಾಲೇಜನ್ನು ಸ್ಥಾಪನೆ ಮಾಡಿ, ಡಿಗ್ರಿ ಕಾಲೇಜನ್ನು ಸ್ಥಾಪನೆ ಮಾಡಿ ಹೊಸೂರಿಗೆ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ವಿದ್ಯೆಯ ಮಹತ್ವ ಅವ್ರಿಗೆ ಗೊತ್ತಿತ್ತು, ಅವರಿಗೆ ಜ್ಞಾನದ ಮಹತ್ವ ಗೊತ್ತಿತ್ತು. ನಮ್ಮ ದೇಶದ ಸಮಸ್ಯೆ ಏನಂದರೆ ಅನಕ್ಷರಸ್ಥೆ, ಅವಿದ್ಯೆ. ಈ ಒಂದು ಸಮಸ್ಯೆಯನ್ನು ನಿವಾರಿಸ್ಬೇಕಾದ್ರೆ ನಮ್ಮ ಯುವಕರೆಲ್ಲ ವಿದ್ಯಾವಂತರಾಗಬೇಕು, ಆಗಲೇ ಪ್ರಗತಿ ಸಾಧ್ಯ. ನಮ್ಮ ದೇಶ ಉದ್ಧಾರ ಆಗ್ಬೇಕಾದ್ರೆ ವಿದ್ಯೆ ಅನ್ನೋದು ಒಂದು ಮುಖ್ಯ ಅನ್ನೊಂದನ್ನು ಅರ್ಥಕಂಡಂಥ ನರಸಿಂಹಯ್ಯನವರು, ಡಾಕ್ಟರ್ ನರಸಿಂಹಯ್ಯನವರು ಇಲ್ಲಿ ಇಲ್ಲೂ ಕೂಡ ಬಂದು ಶಾಲೆಗಳನ್ನು ಸ್ಥಾಪನೆ ಮಾಡಿ ಅನೇಕ ವಿದ್ಯಾರ್ಥಿಗಳು, ಗೌರವಿಜ್ಞಾನದ ವಿದ್ಯಾರ್ಥಿಗಳು ವಿದ್ಯೆಯನ್ನು ಕಲಿತು ದೇಶದಾದ್ಯಂತ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಡಾಕ್ಟರ್ ಎಚ್ ನರಸಿಂಹಯ್ಯನವರು ಕೂಡ ನಮ್ಮ ಗುರುಗಳು ಅಂತಲೇ ಹೇಳಬೇಕು. ನಾನು ಡಿಗ್ರಿ ಮಾಡಿದಂಥ ಟೈಮಲ್ಲಿ ಅವರು ವೈಸ್ ಚಾನ್ಸಲರ್, ಅವರಿಂದಲೇ ಕಾನ್ವೊಕೇಶನ್ ಸರ್ಟಿಫಿಕೇಟ್ ತಗೊಂಡಿದ್ದರಿಂದ ಅವರು ಕೂಡ ನಮ್ಮ ಗುರುಗಳು. ಅದರಿಂದ ಅವ್ರನ್ನ ಆ ಗುರುಗಳಿಗಿಂತ ಹೆಚ್ಚಾಗಿ ಅವ್ರನ್ನ ನಾವು ಜ್ಞಾಪಕ ಮಾಡ್ಕೊಳ್ಳೋದು ಯಾತಕಪ್ಪ ಅಂತಂದರೆ ಅವರ ವಿಚಾರವಾದ, ಅವರ ಜೀವನದ ಉದ್ದಕ್ಕೂ ಕೂಡ ಅವರ ಸತ್ವ ಸಿದ್ಧಾಂತ ಏನಪ್ಪ ಇತ್ತು ಅಂತಂದರೆ ಮೂಢನಂಬಿಕೆಗಳನ್ನು ನಂಬಬೇಡಿ, ಹಳೆಯ ಕಂದಾಚಾರಕ್ಕೆ ಗಂಟು ಬೀಳಬೇಡಿ, ಮೌಢ್ಯಗಳಿಂದ ದೂರ ಇರಿ, ಆಗ ಮಾತ್ರ ಪ್ರಗತಿ ಸಾಧ್ಯ ಅಂತ ಸಾರಿದಂಥವ್ರು. ನಮ್ಮ ವಿದ್ಯಾರ್ಥಿಗಳ ಕೇಳಕ್ಕೆ ಇಷ್ಟೇ ಬಯಸ್ತೀನಿ, ನಾವು ಯಾವಾಗ ಇನ್ನೊಬ್ಬರು ಏನೋ ಶಾಸ್ತ್ರ ಹೇಳ್ತಾನೆ, ಇನ್ನೊಬ್ಬ ಏನೋ ಪವಾಡ ಮಾಡ್ತಾನೆ, ಇನ್ನೊಬ್ಬ ಏನೋ ವಾಸ್ತು ಹೇಳ್ತಾನೆ ಅಂತ ಇನ್ನೊಬ್ಬರ ಮಾತು ಮೇಲೆ ನಮ್ಮ ನಂಬ್ಕೊಳ್ಳೋದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಸ್ವಂತ ಸಾಮರ್ಥ್ಯದ ಮೇಲೆ, ನಮ್ಮ ವಿಚಾರದ ಬಗ್ಗೆ ನಮ್ಮದೇ ಒಂದು ಸಿದ್ಧಾಂತ ಇಟ್ಕೊಂಡು ಯಾವುದು ಸರಿ ಯಾವುದು ತಪ್ಪು ಅಂತ ಪ್ರಶ್ನೆ ಮಾಡ್ಕೊಂಡು, ಎಚ್ ಎನ್ ನರಸಿಂಹಯ್ಯನವರು ಹೇಳಂಗೆ ಪ್ರಶ್ನೆ ಮಾಡ್ಕೊಂಡು ಬ ಜೀವನವನ್ನು ರೂಪಿಸ್ಕೊಂಡಾಗ ಮಾತ್ರ ನಮ್ಮ ಪ್ರಗತಿ ಸಾಧ್ಯನ ಹೊರತು ನಮ್ಮ ಪ್ರಗತಿಯನ್ನು, ನಮ್ಮ ಭವಿಷ್ಯವನ್ನು ಇನ್ನೊಬ್ಬರ ಕೈ ಕೊಟ್ಟರೆ ಖಂಡಿತ ಪ್ರಗತಿ ಸಾಧ್ಯ ಇಲ್ಲ. ನಾವು ಕೂಡ ಯಾವತ್ತೂ ಉದ್ಧಾರ ಆಗಲ್ಲ ಅಂತ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದಾಗ. ದಯಮಾಡಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಶಾಲೆಯ ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ ಕೇಳ್ಕೊಳ್ಳೋದಿಷ್ಟೇ. ನಾನು ಮೊದಲು ನೀವು ಏನಾರ ಏನು ನರಸಿಂಹಯ್ಯನವರು ಹೇಳಿದ್ದಾರೆ, ಅವರ ಸಿದ್ಧಾಂತ ಏನಿದೆ, ಅವರ ವಿಚಾರಧಾರೆ ಏನಿದೆ, ಅದನ್ನು ಶಿಕ್ಷಕರು ಮೊದಲು ಚೆನ್ನಾಗಿ ಅರಿವು ಮಾಡ್ಕೊಳ್ಳಿ, ಮಂದಟ್ಟು ಮಾಡ್ಕೊಳ್ಳಿ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನೀವು ಮಂದಟ್ಟು ಮಾಡ್ಕೊಂಡ್ರೆ ಸ್ಟೂಡೆಂಟ್ ಕೇಳ್ತೀರಿ, ನಿಮಗೆ ಮಂದಟ್ಟಿಲ್ಲ ಅಂತಂದರೆ ಸ್ಟೂಡೆಂಟ್ಗೆ ನೀವು ಹೇಳಕ್ಕೆ ಸಾಧ್ಯ ಇಲ್ಲ. ಅದರಿಂದ ದಯಮಾಡಿ ಶಿಕ್ಷಕರಲ್ಲಿ ವಿನಂತಿ ಮಾಡ್ಕೋತೀನಿ, ನೀವು ನರಸಿಂಹಯ್ಯನವರ ವಿಚಾರಧಾರೆಗಳ ಸತ್ಯವಾದವು, ಅವರ ವಿಚಾರಧಾರೆ ಏನಿದೆ ಸರ್ವಕಾಲಿಕವಾದಂಥ ಸತ್ಯವಾದ ಮಾತುಗಳು, ಅಂಥ ವಿಚಾರಧಾರೆಗಳನ್ನು ನೀವು ಮಂದಟ್ಟು ಮಾಡ್ಕೊಳ್ಳಿ, ಅನುಸರಣೆ ಮಾಡ್ಕೊಳ್ಳಿ, ಕಾರ್ಯಾಚರಣೆ ನೀವು ತಂದ್ಕೊಂಡು ಅದನ್ನು ಮಕ್ಕಳಿಗೂ ಕೂಡ ಬೋಧನೆ ಮಾಡಿದರೆ ಮಕ್ಕಳು ಕೂಡ ಖಂಡಿತವಾಗುವೆ ಆ ನಿಟ್ಟಿನಲ್ಲಿ ಅವರು ಮುಂದುವರಿತಾರೆ ಅಂತ ನನ್ನ ಭಾವನೆ. ಯಾಕೆಂದರೆ ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಾ ಇದ್ದೀನಿ, ನಾವು ಕೂಡ ಯಾವುದೇ ಒಂದು ಮೌಢ್ಯವನ್ನು ಅನುಸರಿಸ್ತಾನಲ್ಲ, ಯಾವುದೇ ಒಂದು ಶಾಸ್ತ್ರವನ್ನು ಯಾವತ್ತೂ ನಾವು ಕೇಳ್ದವನಲ್ಲ, ಯಾವತ್ತೂ ಒಂದು ವಾಸ್ತುವನ್ನು ನಾವೆಲ್ಲ ನಂಬಿದವರಲ್ಲ. ನಮ್ಮ ನಮ್ಮ ಶಕ್ತಿಯನ್ನು, ನಮ್ಮ ಒಂದು ಶ್ರಮವನ್ನು ನಂಬಿ ನಾವೆಲ್ಲ ಬದುಕ್ತರು. ಅದಕ್ಕೋಸ್ಕರ ಇಷ್ಟು ಒಂದು ಪ್ರಗತಿಯಲ್ಲಿ ಮುಂದೆ ಬಂದಿದ್ದೀವಿ. ಅದೇ ರೀತಿ ನಮ್ಮ ಮಕ್ಕಳು ಕೂಡ, ಯುವಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಹಳೆ ಸಂಪ್ರದಾಯವನ್ನು ಬಿಟ್ಟು, ಹಳೆ ಸಂಪ್ರದಾಯ ಅಂದರೆ ಕಂದಾಚಾರಗಳು, ಮೂಢನಂಬಿಕೆಗಳು ಅಷ್ಟೇ ಅಂತ ಬಿಟ್ಟು, ಮೌಢ್ಯಗಳನ್ನು ಬಿಟ್ಟು ನೀವು ವಿಚಾರವಂತರಾದರೆ ಖಂಡಿತವಾಗೂ ನಿಮ್ಮ ಬೆಳಗ್ಗೆ ಬೆಳವಣಿಗೆ, ನಿಮ್ಮ ಭವಿಷ್ಯ ಉಜ್ವಲವಾಗುತ್ತೆ ಅಂತ ನನ್ನ ಭಾವನೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ನರಸಿಂಹಯ್ಯನವರ ವಿಚಾರಗಳು ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾನು ನೋಡಿದ್ರೆ ತುಂಬ ಸಂತೋಷ ಆಯಿತು. ಈ ಒಂದು ಸಂಸ್ಥೆ ಭಾಳಷ್ಟು ಡೆವಲಪ್ ಆಗ್ತಾ ಇದೆ. ನಾನು ಇವತ್ತು ಈ ಒಂದು ನೂರನೇ ವರ್ಷದ ಒಂದು ನಾಳೆ ಏನು ಒಂದು ಕಾರ್ಯಕ್ರಮ ಇದಕ್ಕೆ ಇದೆ, ಅದಕ್ಕೆ ಪೂರಕವಾದಂಥ ಅನೇಕ ಕಾರ್ಯಕ್ರಮಗಳಲ್ಲಿ ನೋಡಿದೆ. ನೂರು ವರ್ಷಕ್ಕೆ ಅವರ ಜ್ಞಾಪಕ ಮಾಡ್ಕೊಳ್ಳೋ ಟೈಮ್ನಲ್ಲಿ ಇಪ್ಪತ್ತನೇ ಪುಣ್ಯಸ್ಮರಣೆ ಸಮ ಸಂದರ್ಭದಲ್ಲಿ ಅವರು ಕಟ್ಟಿದಂಥ, ಶ್ರಮವಹಿಸಿ ಕಟ್ಟಿದಂಥ ಹಳೆಯ ಬಿಲ್ಡಿಂಗ್ಗಳನ್ನ ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂದರೆ ಹೊಸ ಬಿಲ್ಡಿಂಗ್ ಥರ ಅಚ್ಚುಕಟ್ಟಾಗಿ ಪೇಂಟ್ ಮಾಡಿ, ನೆಲಕ್ಕೆ ಬೇರೆ ಹೊಸ ಹಾಸನ ಹಾಕಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನೋಡಿದ್ರೆ ಹೊಸ ಬಿಲ್ಡಿಂಗ್ ಕಾಣ್ತಾ ಇದೆ. ಅದೇ ರೀತಿ ಒಂದು ಮ್ಯೂಸಿಯಂ ಮಾಡಿ ನರಸಿಂಹಯ್ಯನವರು ಅವರ ಜೀವನದಲ್ಲಿ ಏನೇನು ಪ ಉಪಯೋಗಿಸಿದ್ರು ವಸ್ತುಗಳು ಅವೆಲ್ಲವನ್ನೂ ಇಟ್ಟು, ಅವ್ರಿಗೆ ಬಂದಿರೋ ಪ್ರಶಸ್ತಿಗಳನ್ನು ಇಟ್ಟು ಹೊಸದಾಗಿ ಒಂದು ಬಿಲ್ಡಿಂಗ್ ಕಟ್ಟಿ ಅವೆಲ್ಲ ವಸ್ತು ಪ್ರದರ್ಶನವಾಗಿ ಇಟ್ಟಿದ್ದಾರೆ. ಇವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಒಂಥರ ಕಳೆ ಕಟ್ತದೆ. ಅದಕ್ಕೆ ಶ್ರಮ ವಹಿಸಿದಂಥ ನಮ್ಮ ಅಧ್ಯಕ್ಷರೇನಿದ್ದಾರೆ, ಇಷ್ಟು ತೊಂಬತ್ತ ನಾಲ್ಕು ವರ್ಷಗಳಾದರೂ ಕೂಡ ವಾಮನ ರೂಪದಲ್ಲಿರುವಂಥ ನಮ್ಮ ಡಾಕ್ಟರ್ ಸುಬ್ರಹ್ಮಣ್ಯ ಅವರು ಶ್ರೀಕೃಷ್ಣನ್ ಥರ ಮಾರ್ಗದರ್ಶನವನ್ನು ಮಾಡಿಕೊಂಡು ಇವೆಲ್ಲ ಒಂದು ಕಾರ್ಯಕ್ಕೆ ಪ್ರೇರಣೆ ಆಗಿದ್ದಾರೆ. ಅದೇ ಥರ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವೆಂಕಟಶಿವ ರೆಡ್ಡಿ ಅವರು, ಅವರು ಅವರು ನನ್ನ ಬಹಳ ವರ್ಷದಿಂದಲೂ ಗೊತ್ತು. ನಾವು ಬೆಂಗಳೂರಿನಲ್ಲಿ ನಾವೆಲ್ಲ ಒಂದು ಇಂಡಸ್ಟ್ರಿಯಲ್ ಕಟ್ಟಿ ನಾವು ನಡೆಸ್ತಾ ಇರುವಂಥ ಟೈಮ್ನಲ್ಲಿ ಅವರ ಒಂದು ಎನರ್ಜಿ ಡಿಪಾರ್ಟ್ಮೆಂಟಲ್ಲಿ ಇದ್ರು. ಎನರ್ಜಿ ಡಿಪಾರ್ಟ್ಮೆಂಟ್ ಇದ್ರೂ ಕೂಡ ಅವರು ಅವ ಯಾವತ್ತೂ ಕೂಡ ಸಮಾಜಮುಖಿ, ಎಲ್ಲ ಜನ ಅಲ್ಲಿ ಬರೋ ಎಂಪ್ಲಾಯೀಸ್ಗಳ ಕಷ್ಟ ಸುಖಗಳನ್ನು ತಿಳ್ಕೊಂಡು ಅವರ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಅವರೆಲ್ಲ ಅವರ ಪ್ರೀತಿ ವಿಶ್ವಾಸದಿಂದ ಅಲ್ಲಿ ಚೇರ್ಮನ್ರಾಗಿ ರಾಜ್ಯದ ಎಲ್ಲ ಯೂನಿಯನ್ ಚೇರ್ಮನ್ರಾಗಿ ಕೆಲಸ ಮಾಡಿದಂಥವ್ರು. ಯಾರೇ ಮಿನಿಸ್ಟ್ರು ಬರಲಿ, ಅವರ ಕಾರ್ಯದಕ್ಷತೆ ಹೆಂಗಿತ್ತು ಅಂದರೆ, ಯಾರೇ ಮಿಸ್ ಚೀಫ್ ಮಿನಿಸ್ಟರ್ ಕುಮಾರಸ್ವಾಮಿ ಇರ್ಬೋದು, ಅಥವಾ ಇನ್ನೊಬ್ಬರು ಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಇರ್ಬೋದು, ಅಥವಾ ಶೋಭಾ ಕರಂದ್ಲಾಜೆ ಇರ್ಬೋದು, ಆಮೇಲೆ ಇನ್ನೊಬ್ಬರು ಈಶ್ವರಪ್ಪರು ಇರ್ಬೋದು, ಅವರೆಲ್ಲ ಮಂತ್ರಿಗಳಾಗಿದ್ದರು. ಅವರೆಲ್ಲ ನಮ್ಮ ಶಿವ ನಮ್ಮ ವೆಂಕಟಶಿವ ರೆಡ್ಡಿ ಅವರ ಮಾರ್ಗದರ್ಶನ ಕೇಳ್ತಾರೆ, ಅವ್ರ ಸಜೆಷನ್ ಕೇಳ್ತಾ ಇದ್ರು. ಹೇಗೆ ಮಾಡೋದು, ಏನೇ ಡಿಪಾರ್ಟ್ಮೆಂಟ್ ಸಮಸ್ಯೆ ಬಂದರೆ ನಮ್ಮ ವೆಂಕಟಶಿವ ರೆಡ್ಡಿ ಅವರ ಒಂದು ಒಂದು ಇದನ್ನ ಮಾರ್ಗದರ್ಶನ ಕೇಳ್ತಾ ಅಷ್ಟು ಒಂದು ಅಚ್ಚುಕಟ್ಟಾಗಿ ಆ ಸಂಸ್ಥೆಯಲ್ಲಿ ಒಂದು ಹೆಸರು ಪಡೆದಂಥ ವ್ಯಕ್ತಿ. ಅವ್ರು ಯಾವತ್ತೂ ಒಂದು ಬದ್ಧತೆ, ಒಂದು ಹಿಡಿದ ಕೆಲಸವನ್ನ ನೆರವೇರಿಸ್ಕೊಡುವಂಥ ಒಂದು ಆಟ ಇರುವಂಥ ವ್ಯಕ್ತಿ. ಆ ವ್ಯಕ್ತಿ ಇವತ್ತು ಮಾಡ್ತಾರೆ ಅವ್ರ ಕೆಲಸ ಕಾರ್ಯ ನೋಡಿದ್ರೆ ತುಂಬಾ ಸಂತೋಷ ಆಯಿತು. ಆ ಸಂಸ್ಥೆಯನ್ನ ಇನ್ನೂ ಮುಂದೆ ಕೂಡ ವೆಂಕಟಶಿವ ರೆಡ್ಡಿ ಅವರು ಮಾಡಲಿ. ಇಲ್ಲಿ ಸಮಾಜದ ರಿಟೈರ್ಡ್ ಆದ್ಮೇಲೂ ಕೂಡ ಬಹಳ ಆಕ್ಟಿವ್ ಆಗಿ ಇಲ್ಲಿ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸ್ತಾವ್ರೆ. ಅವ್ರ ಸೇವೆ ಇದೇ ತರ ಮುಂದುವರಲಿ ಈ ಶಾಲೆಗೆ ಅಂತ ಕೇಳ್ಕೊಂಡು, ಅದೇ ರೀತಿ ಇನ್ನೊಂದು ಕಾರ್ಯಕ್ರಮ ಇದಕ್ಕೆ ನಮ್ಮ ನಡಿಗೆ ವಿಜ್ಞಾನದ ಕಡೆಗೆ ಅಂತ ಅಲ್ಲಿ ಎಮ್ಮ ನಮ್ಮ ಯಾರು ಹನುಮಂತಯ್ಯನವರು ಅಧ್ಯಕ್ಷರು, ಹಾಗೆ ರೀತಿ ಬಸವರಾಜ್ ಅವರು, ಇವರೆಲ್ಲ ಸೇರಿ ಬೆಂಗಳೂರಿನಿಂದ ಹೊಸೂರವರೆಗೂ ಕೂಡ ಕಾಲ್ನಡಿಗೆ ಜಾಥಾ ಬಂದಿದ್ದಾರೆ. ಅವರ ಉದ್ದೇಶ ಬಹಳ ಅಮೂಲ್ಯವಾದಂಥ ಶ್ರೇಷ್ಠವಾದಂಥ ಉದ್ದೇಶ ಅಂತ ನಾನು ಯಾವತ್ತೂ ಹೇಳ್ತೀನಿ. ಯಾಕೆ ಅಂತಂದರೆ ಜನರಿಗೆ ಅರಿವು ಮೂಡಿಸ್ಬೇಕು. ನಮ್ಮ ವಿದ್ಯಾವಂತರಾಗಿದ್ರೂ ಕೂಡ ಇನ್ನೂ ಕೂಡ ಮೌಢ್ಯವನ್ನು ಬಿಟ್ಟಿಲ್ಲ, ಹಳೆಯ ಕಂದಾಚಾರಗಳು ಬಿಟ್ಟಿಲ್ಲ. ಅದಕ್ಕೋಸ್ಕರ ನಾವು ಅವರ ವಿಜ್ಞಾನದೆಡೆಗೆ ನಮ್ಮ ಯುವಕರನ್ನ ತರಬೇಕು, ಅದಕ್ಕೆ ಅವರು ಪ್ರೇರೇಪಣೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಬಯಲು ನಾಟಕಗಳನ್ನ, ಬೀದಿ ನಾಟಕಗಳನ್ನ ಆಡ್ಕೊಂಡು, ವಿಚಾರವಾದಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳನ್ನ ವಿತರಣೆ ಮಾಡಿಕೊಂಡು ಅಲ್ಲಿಂದ ಕಾಲ್ನಡಿಗೆಯಲ್ಲಿ ಬಂದಿದ್ದಾರೆ. ಇವತ್ತಿನ ನಡೀತಕ್ಕಂಥ ನೂರನೇ ವರ್ಷದ, ನಾಳೆ ಬರ್ತಾರೆ ಸಿ ಎಂ ಒಂದು ನೂರನೇ ವರ್ಷದ ಒಂದು ಶತಮಾನೋತ್ಸವಕ್ಕೆ ಇವೆಲ್ಲ ಕಳೆಗಟ್ಟುವಂಥವು ನಿಜವಾದ ಅರ್ಥ ಕೊಡ್ತದೆ. ನರಸಿಂಹಯ್ಯನವರ ವಿಚಾರಧಾರೆಗೆ ಸಂಬಂಧಪಟ್ಟಂತ ವಿಚಾರಗಳು ಅವ್ರು ಮಾಡ್ತಾ ಇರೋದು. ವಿಜ್ಞಾನದೆಡೆಗೆ ನಮ್ಮ ನಡಿಗೆ ಅನ್ನೋ ಒಂದು ಕಾರ್ಯಕ್ರಮ ನರಸಿಂಹಯ್ಯ ತತ್ವ ಸಿದ್ಧಾಂತಗಳಿಗೆ ಪೂರಕವಾದಂಥ ಕಾರ್ಯಕ್ರಮ. ಅದಕ್ಕೋಸ್ಕರ ಅವ್ರು ಮಾಡ್ತಾ ಅವ್ರು ಮಾಡಿರುವಂಥ ಒಂದು ಕಾರ್ಯಕ್ರಮವೂ ಕೂಡ ಬಹಳ ಸಂತೋಷ ತರುವಂಥ ಕಾರ್ಯಕ್ರಮ ಅಂತ ಹೇಳ್ತಾ, ನಮ್ಮ ವಿದ್ಯಾರ್ಥಿಗಳು ನರಸಿಂಹಯ್ಯನವರ ಆದರ್ಶಗಳನ್ನ, ಅವರ ವಿಚಾರಧಾರೆಯನ್ನ ಪ್ರಶ್ನಿಸದೆ ಒಪ್ಪಬೇಡಿ ಅನ್ನೋ ಒಂದು ತತ್ವವನ್ನು, ಸಿದ್ಧಾಂತವನ್ನ ನೀವು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಖಂಡಿತ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಮುಂದೆ ಬರ್ತೀರಿ. ದಯಮಾಡಿ ಅವರ ವಿಚಾರಗಳನ್ನು ಅನುಸರಿಸಿ. ಇನ್ನೊಂದು ವಿಚಾರ ಹೇಳ್ತೀನಿ, ವಿದ್ಯಾರ್ಥಿಗಳು ನಮ್ಮ ಕುವೆಂಪು ಹೇಳ್ತಾರೆ, ಎಲ್ಲ ಮಕ್ಕಳು ಕೂಡ ಹುಟ್ಟುತ್ತಾ ವಿಶ್ವಮಾನವ, ಬೆಳೀತಾ ಬೆಳೀತಾ ಅಲ್ಪ ಮಾನವ ಆಗ್ತಾ ನಿಂತಾರೆ. ಅದರಿಂದ ನೀವೆಲ್ಲ ಮಕ್ಕಳುಗಳು ಯಾವುದೇ ಅಲ್ಪ ಮಾನವರಾಗಬೇಡಿ. ಜಾತಿ ಒಂದು ವಿಚಾರಗಳಲ್ಲಿ ಯಾವತ್ತೂ ಅದಕ್ಕೆ ಕಿವಿಗೊಡಬೇಡಿ. ಯಾವುದೇ ಒಂದು ರಾಜಕಾರಣಿಗಳಿರ್ಬೋದು, ಯಾರೇ ಸ್ವಾರ್ಥಕ್ಕೆ ಜಾತಿ ವಿಚಾರ ತಂದ್ರೆ ಜಾತಿಯ ಬಗ್ಗೆ ನಂಬಿಕೆಯನ್ನ ಬಿಟ್ಟುಬಿಡಿ, ನಂಬಿಕೆ ಇಟ್ಕೊಳಕ್ ಹೋಗಬೇಡಿ. ಅದನ್ನ ನೀವು ವಿಶ್ವಮಾನವರಾಗಿ ಬೆಳ್ಕೊಂಡು ಪ್ರತಿಯೊಬ್ಬರೂ ನಮ್ಮವರು ನಮ್ಮವರು ಅನ್ನೋ ಒಂದು ಭಾವನೆಯಲ್ಲೇ ನೀವೆಲ್ಲ ಮುಂದುವರಿರಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಈ ಒಂದು ಸಮಾರಂಭದಲ್ಲಿ ಅಲ್ಲಿ ಮಾತಾಡಲಿಕ್ಕೆ ಮತ್ತು ಈ ಕಾರ್ಯಕ್ರಮ ಭಾಗವಹಿಸ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.